ಚಿಂತಾಮಣಿ ತಾಲೂಕಿನ ಸೂಲದೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ನಾಗಲು ಮುದ್ದಮ್ಮ ದೇವಿಯ ದೇವಾಲಯದ ಎಂಟನೇ ವರ್ಷದ ನಾಗರ ಪಂಚಮಿ ಕಾರ್ಯಕ್ರಮಕ್ಕೆ ಅಮ್ಮನವರ ಸಮಸ್ತ ಭಕ್ತ ಮಹಾಶಯರು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಧರ್ಮದರ್ಶಿ ರಾಮಚಂದ್ರರವರು ಕೋರಿದ್ದಾರೆ. ಜುಲೈ ಇಪ್ಪತ್ತೊಂಬತ್ತರ ಮಂಗಳವಾರದಂದು, ಅಂದರೆ ನಾಳೆ, ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದು, ಈ ನಾಗರ ಪಂಚಮಿ ಮಹೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ತನು ಮನ ಧನವನ್ನು ಅರ್ಪಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಬೇಕೆಂದು, ಆ ಮೂಲಕ ಶ್ರೀ ನಾಗಲು ಮುದ್ದಮ್ಮ ದೇವಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ರಾಮಚಂದ್ರರವರು ಕೋರಿದ್ದಾರೆ. ಪಂಚಮಿಯ ಮಹೋತ್ಸವದಲ್ಲಿ ಅಮ್ಮನವರಿಗೆ ದೇವತಾ ಪ್ರಾರ್ಥನೆ, ಗಣಪತಿ ಹೋಮ ಮತ್ತು ಪೂಜೆ, ಕಳಶ ಸ್ಥಾಪನೆ, ಕಳಶಾರಾಧನೆ, ಯೋಗ ಪ್ರವೇಶ, ಪ್ರಧಾನ ಹೋಮ, ಇಪ್ಪತ್ತೊಂದು ಕಳಶಾರಾಧನೆ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದು ಮತ್ತು ತೀರ್ಥ ಪ್ರಸಾದ ಮಹಾಮಂಗಳಾರತಿಯನ್ನು ನೆರವೇರಿಸಲಿದ್ದು, ಸಮಸ್ತ ಭಕ್ತ ಮಹಾಶಯರು ಸಕಾಲಕ್ಕೆ ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ರಾಮಚಂದ್ರರವರು ಕೋರಿದ್ದಾರೆ.